ಪಿತೃಪಕ್ಷದಲ್ಲಿ ಆಗಲೇ ಹೇಳ್ದಾಗೆ ತೀರ್ಥಕ್ಷೇತ್ರಗಳಲ್ಲಿ, ನದಿ ಸ್ಥಾನಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಮಾಡಬೇಕಾಗಿರುವಂತಹ ಪೂಜಾ ಪುನಸ್ಕಾರಗಳು ಬ್ರಾಹ್ಮಿಣ್ಸ್ನಿಂದ ಅಂದರೆ ಪೂಜಾರಿಗಳಿಂದ ಕುಳಿತುಕೊಂಡು ಮಾಡಬೇಕಾಗಿರುವಂತಹ ಸಂಪ್ರದಾಯಗಳನ್ನು ಹೇಳಿಕೊಟ್ಟಿದ್ದೇನೆ. ಮತ್ತು ಮನೆಯಲ್ಲೇ ಮಾಡಬೇಕು ಅಂತಂದ ಕೆಲವರಿಗೆ ಸಂದರ್ಭಗಳು, ಸಮಯ ಸಂದರ್ಭಗಳು ಹೊರಗಡೆ ಹೋಗಿ ಮಾಡೋಕ್ಕಾಗೋದಿಲ್ಲ, ಮನೆಯಲ್ಲೇ ಮಾಡ್ಕೋಬೋದು. ಕೆಲವರು ಪದ್ಧತಿಗಳು ಮನೆಯಲ್ಲೇ ಸ ವಂಶ ಪಾರಂಪರ್ಯವಾಗಿ ಮಾಡ್ಕೊಂಡು ಬಂದಿರುವಂತಹ ಪೂಜಾ ಫಲಗಳು ಕೂಡ ಇದ್ದಾವೆ. ಆದ ಕಾರಣದಿಂದ ನಾವು ಈ ಕಾರ್ಯವನ್ನು ಸಾಧ್ಯವಾದಷ್ಟು ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಟ್ಟು ಮಾಡುವಂಥದ್ದು ಮತ್ತು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇಟ್ಟು ಮಾಡುವಂಥದ್ದು ತುಂಬ ಶ್ರೇಷ್ಠಕರವಾಗಿರುತ್ತದೆ. ಮತ್ತು ದೊಡ್ಡವರಿಗೆ ಅಂತಂದರೆ ನಾವೇನು ಶ್ರಾದ್ದ ಮಾಡುವಂತಹ ಸಮಯದಲ್ಲಿ ಮೊದಲನೇದಾಗಿ ನಾವು ಶ್ರಾದ್ದ ಮಾಡುವಂತಹ ಸಮಯದಲ್ಲಿ ಶ್ರದ್ಧೆಯಿಂದ ಇರಬೇಕಾಗಿರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಒಂದು ಏಕೆ ಅಂತಂದರೆ ಮನೆ ಕುಟುಂಬದಲ್ಲಿ ಮಾಡಬೇಕಾಗಿರುವಂತಹ ಈ ಪಿತೃಪಕ್ಷವನ್ನು ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ? ಆತ್ಮವನ್ನು ಸಂಪೂರ್ಣವಾಗಿ ಲೀಲಾಜಾನವಾಗಿ ಲೋಕ ಕಲ್ಯಾಣಕ್ಕಾಗಿ ಹೋಗುವಂತಹ ಮಾರ್ಗದರ್ಶನಕ್ಕಾಗಿ. ಅಂತಂದರೆ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಕ್ಕಾಗದಿರೋನೇ ಸಾವು ನೋವುಗಳ ಆಗಿರುವಂತಹ ಮನೆ ಕುಟುಂಬಗಳಲ್ಲಿ ಆ ಆತ್ಮಕ್ಕೆ ಶಾಂತಿ ದೊಕ್ಕಬೇಕು ಮತ್ತು ನಮಗೆ ಮೋಕ್ಷವನ್ನು ಕರುಣಿಸಲಿ, ಅಂದರೆ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿ ಅನ್ನುವಂಥದ್ದು ಮಾಡುವಂಥದ್ದೇ ಈ pitrupaksha. ಆದ ಕಾರಣದಿಂದ ನಾವು ಬಾಳೆ ಎಲೆಯಲ್ಲಿ ನೈವೇದ್ಯವನ್ನು ಸಂಪ್ರದಾಯಗಳ ಪ್ರಕಾರವಾಗಿ ಅವರ ಆಸೆ ಆಕಾಂಕ್ಷೆಗಳಿಗೆ ತಿಂಡಿ ತಿನಿಸುಗಳು ಅನ್ನುವಂಥದ್ದು ಏನಿರುತ್ತೋ ಅವೆಲ್ಲವನ್ನು ಭಕ್ಷ್ಯಗಳನ್ನು ಕೂಡ ಮಾಡಿ, ಅಡಿಗೆಗಳನ್ನು ಕೂಡ ಮಾಡಿ ನೈವೇದ್ಯಗಳಾಗಿ ಇಡುವಂಥದ್ದು ಬಾಳೆ ಎಲೆ ಮೇಲೆ ಇಡ್ತೀವಿ. ಬಾಳೆ ಎಲೆಯಲ್ಲಿ ಇಡುವಂಥದ್ದು ಮುಖ್ಯವಾಗಿ ವಿಶೇಷವಾಗಿ ಅಂತಂದರೆ ಬಾಳೆ ಎಲೆಯ ಬುಡ ಅನ್ನುವಂಥದ್ದು ನಮಗೆ ಎಡಗಡೆ ಬರಬೇಕು. ಹೆಡೆ ಇಡುವಂತಹ ತಿಥಿ ಕಾರ್ಯಗಳಲ್ಲಾಗಿರ್ಬೋದು, ಹೆಡೆ ಇಡುವಂಥದ್ದು ಆಗಿರ್ಬೋದು, ಪಿಂಡದರ್ಪಣಗಳು ಮಾಡುವಂತಹ ಸಮಯಗಳಲ್ಲಿ ಬಾಳೆ ಎಲೆಯನ್ನು ಎಡಗಡೆ ದಿಕ್ಕಿಗೆ ನಾವು ಇಟ್ಟು ಪ್ರಸಾದ ರೂಪದಲ್ಲಿ ನೈವೇದ್ಯವನ್ನು ಕೊಡಬೇಕಾಗಿರುತ್ತದೆ, ಪ್ರ ಪಿಂಡದರ್ಪಣಗಳನ್ನು ಮಾಡಬೇಕಾಗುತ್ತದೆ. ಅದೇ ನಾವು ಪೂಜೆ ಪುನಸ್ಕಾರಗಳು ಫಲ ಕೊಡುವಂಥದ್ದು ಒಂದು ಗುರುಪ್ರವೇಶ ಆಗಿರ್ಬೋದು, ಮನೆ ಕುಟುಂಬಕ್ಕಾಗಿರ್ಬೋದು, ಮನೆ ಏಳಿಗೆಗಾಗಿರ್ಬೋದು, ದೇವಸ್ಥಾನಕ್ಕೆ ಏಳಿಗೆಗಳಿಗಾಗಿರ್ಬೋದು, ಬಾಳೆ ಎಲೆ ಹಾಕುವಂಥದ್ದು ಬಲಗಡೆ ದಿಕ್ಕಿಗೆ, ಮದುವೆ ಊಟಕ್ಕೂ ಕೂಡ ಬಲಗಡೆ ದಿಕ್ಕಿಗೆ, ಇವೆರಡನ್ನು ಕೂಡ ಸೂಕ್ಷ್ಮವಾಗಿ ಗಮನ ತಂದುಕೋಬೇಕಾಗುತ್ತದೆ. ನಮ್ಮ ಸಂಪ್ರದಾಯ ಅನ್ನುವಂಥದ್ದು ತುಂಬ ಶ್ರೇಷ್ಠಕರವಾಗಿರುವಂಥದ್ದು.